ಏನ್ ಮಾಡಕತ್ತೀವ ಒಳಗ? ಹೊರಗ ಬಾ ಮಗಳ. ಸಾಕಾಗ್ಯದ ಮಗಳ ಸಂಬಂಧ. ಅವನವನ ಇವ್ರ ಅವನ ಚಿಂತೆ ಮಾಡಿ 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 ನಾ ಸೊರಗಿದೆ. ಇನ್ ಇಕ್ಕಿ ಚಿಂತೆ ಮಾಡಿ ನಾ ಸೊರಗ್ಬೇಕು. ಹಿಂಗಾಗಿ ಹಿಂಗಾಗಿ ಕುಂತೀನಿ ನೋಡು. ಯಾರಾನು ಚಿಂತೆ ಇಲ್ಲ, ಕರೆದನು ಕಿಮ್ಮತ್ತಿಲ್ಲ. ಬಾ ಬಾ ಹೊರಗ್ ಬಾ.
ಯಾಕೋ ಯಪ್ಪ ಒಂದ ಸಮನೆ ಒದ್ರಾಕತ್ತಿಯಲ್ಲ, ಏನಾತು? ಮನಿ ಕೆಲ್ಸದಕ್ಕಿ ಬಂದು ಬಾಂಡೆ ತಿಕ್ಕ್ಯಾಳ, ಬಟ್ಟಿ ಒಗದಾಳ, ಮನಿ ಕೆಲ್ಸ ಎಲ್ಲಾ ಮಾಡಿ ಹೋಗ್ಯಾಳ. ತಣ್ಣಗ್ ಒಂದ್ ತಾಸು ಮಕ್ಕೋಬೇಕಂದ್ರು ಬಿಡಂಗಿಲ್ಲಲ್ಲೋ ಯಪ್ಪ, ಏನಾತು ಈಗ?
ನಿನ್ನ ಅವನು ನಿನ್ನ ಮಕ್ಕಳಾಕ ಹಾಡ್ದೀನಿ ಎನ್ನ. ಏ ನಿನ್ನ ಬಿಕ್ಕೊಂಡು ಬೀಳಿ ರಗಡ್ ಸಾಲಿ ಕಲ್ಸಿನಿ. ಇನ್ನೊಂದು ವರ್ಷ ಸಾಲಿ ಕಲ್ತಿದ್ದೆ ಅಂದ್ರೆ ಕಮ್ಮಗ ಮಿಲ್ಟ್ರಿಯಾಗ ಹೋಗ್ತಿದ್ದಿ. ಮಿಲ್ಟ್ರಿಯಾಗ
ಯಪ್ಪ ನನ್ಗದು ಇಷ್ಟ ಇಲ್ಲ ಅಂತ ನಾ ಹೋಗಿಲ್ಲ ಅಲ್ಲಿ. ಅದ್ರ ಬೇರೆ ಹಿಂಗಿತ್ತ ದೊಡ್ಡ ದೊಡ್ಡ ಗನ್ ಇರ್ತಾವ, ನನ್ನಿಂದ ಎತ್ತದ ಆಗಂಗಿಲ್ಲ, ನಾವ್ ಅಲ್ಲೇ ಅಲ್ಲಿ ಹೋಗಾಕ.
ಅವ ಗನ್ನ ಅದೇನ್ ಕ್ವಿಂಟಾಲ್ ಗಟ್ಲೆ ಇರ್ತದ ನನಗೆ. ನೀನು ಬಿಕ್ಕೊಂಡು ಬೀಳಿ. ಅವಾಗಿನ ಗನ್ನ ಬ್ಯಾರೆ, ಈಗಿನ ಗನ್ನ ಬ್ಯಾರೆ.
ಹ್ಮ್
ಅವಾಗಿನ ಗನ್ ಹೆಂಗಿದ್ದು ಚು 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 ಸೌಂಡ್ ಮಾಡ್ತಿದ್ವು. ಈಗ ಇಲ್ಲವ, ಪುಟಕ್ಕನ ಒಳಗ್ ಹೋಗಿ ಬಿಡ್ತಾವು.
ಹಾ
ಅಂತವದಾವು ಮಿಲ್ಟ್ರಿಯಾಗ.
ನೀ ಏನಾರ ಹೇಳಪ್ಪ, ನನಗಂತ್ರ ಮಿಲ್ಟ್ರಿಯಾಗ ಸೇರಕ್ ಇಷ್ಟ ಇಲ್ಲ ನೋಡು.
ಹಂಗ ಮಾಡಿ ಬ್ಯಾಡಬೇ.
ನನಗಿಷ್ಟ ಇಲ್ಲಪ್ಪ.
ಏ ನಿನ್ನ ಅವನು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದ್ರೆ ಹಿಂಗೆ ಕುಂದಿರ್ತೇನ ಮನ್ಯಾಗ. ಹಿಂದಕ್ಕ ನಿಮ್ಮ ಅವನ ಚಿಂತೆಗೆ ಹಿಂಗಾದ್ಯಾ, ಈಗ ನಿನ್ನ ಚಿಂತೆಗೆ ಹಿಂಗಾಗಿನ್ ನಾನು.
ನನ್ ಚಿಂತೆ ಮಾಡಂತ ನಿನಗೆ ಹೇಳೇನೆ, ಈಗ ಆಗಿದ್ದಾರೆ ಏನಾಗೈತಂತ ಇಷ್ಟೆಲ್ಲ ಬಡ್ಕೊಳಕತ್ತಿದಿ?
ಸಾಲಿ ಕಲ್ಸಿನವ,
ಏನ್ ಕಲ್ಸಿ ಇಲ್ಲ ಅಂದವ್ರ ಯಾರು?
ಏನಾರ ಒಂದು ಉದ್ಯೋಗ ಮಾಡುದು ಕಲಿಯವ.
ಉದ್ಯೋಗ ಮಾಡ್ತೇನ್ ತಗೋ, ಮನ್ಯಾಗ ಬೇಕಾದಷ್ಟು ಅದಾವ ಮಾಡಕ್ ಕೆಲ್ಸಗಳು. ಅಲ್ಲ, ಕೆಲ್ಸದಕ್ಕೆ ಬರ್ಲಿಲ್ಲ ಅಂದ್ರ ಬಾಂಡೆ ತಿಕ್ಕಂಗಿಲ್ಲ, ಬಟ್ಟಿ ಹೋಗಂಗಿಲ್ಲ, ನೀನ್ ಹೊಟ್ಟಿಗ್ ಮಾಡ್ ಹಾಕಂಗಿಲ್ಲ, ಮತ್ ಇನ್ನೇನ್ ಮಾಡ್ಬೇಕು ಕೆಲ್ಸನ?
ಎಂದರ ಮಾಡಿದ್ಯಾ ನನ್ನ ಯವ್ವ ಮಗಳ. ಬಾಬಾ ಬಾಬಾ ಬಾ. ನಿನ್ನವನು ಚಾ ಕೊಡ್ಬೇಕಾದ್ರೂ ನಾವು ಅಭಿಷೇಕ ನಿನಗೆ ಚಾ ಕೊಡ್ಬೇಕು. ಅಲ್ಲಿ ತನ ಸಮಾಧಾನ ಇಲ್ಲ ನಿನಗ.
ಈಗ ಏನಾರ ಅಂತೀಯಪ್ಪ ಅಷ್ಟ್ ಹೇಳ್ಬಿಡು, ಸುಮ್ಮನೆ ನಮ್ಮ ಕಿರಿಕಿರಿ ಮಾಡ್ಬೇಡ ನೀನ್.
ಏನಿಲ್ಲ, ನೀ ಶಾಣೆಕೆ ಆಗ್ಬೇಕು.
ಹಾ, ನಾ ಆಗೇನಿ, ಈಗ ಮುಂದ್ ಏನ್ ಮಾಡ್ಬೇಕು ಅಷ್ಟ್ ಹೇಳು.
ಹ್ಮ್ ಆಟ ನಿಮ್ಮಪ್ಪನ ಆಸೆ ಶಾಣೆಕೆ ಆಗುದು.
ಏನು ಆಗಿ ಬಾಳ ಹೊತ್ತಾತೇಳ.
ಶಾಣೆಕೆ ಆದ್ರೆ ಬಹಳ ವೇಷ ಅಥವಾ ಫಟ್ ನಾನ್ ನಿನಗೊಂದು ಮದ್ವಿ ಮಾಡಿ ಆರಾಮ ಕುಂದ್ರಬೇಕಂತ ಮಾಡಿನ.
ಹ್ಮ್ ನನಗ್ ಮದುವೆ ಹೋಗಯಪ್ಪ, ನಾ ಇನ್ನು ಸಣ್ಣ ಕೂಸೋದೇನಿ, ನನಗ್ ಮದ್ವಿ ಅಂತ ಮದ್ವಿ.
ಹ್ಞೂನವ. ಏ ನಿನ್ನವನ ನೀ ಸಣ್ಣ ಕೂಸ, ನಿನ್ನವನ ಗಂಡಸರು ಕುತ್ತಿಗೆ ಮೇಲೆ ಕಾಲಿಟ್ಟು ಬರಂಗಾಗಿದೆ, ಇನ್ನ ಸಣ್ಣ ಕೂಸ.
ಹಾ
ಏನು ಚಂದ ಹೇಳ್ತಾಳ ಸಣ್ಣ ಕೂಸ ಅಂತೇಳಿ. ನೋಡು, ಅಳತಿ ನೋಡ್ಕೋ ನಿಂದು ನೀನ.
ಏನು ನಿನ್ಕಿಂತ ಒಂದ್ ಎರಡ್ ಇಂಚ್ ಎತ್ತರ ಇರ್ಬೇಕ ಅಷ್ಟೇ.
ಯಾಕ್ ಆ ಮತ್ತೆ
ಹ್ಮ್ ಏನಾತು? ಆದ್ರೂ ನಾ ಸಣ್ಣ ಕೂಸ ಯಪ್ಪ.
ಅನ್ಬ್ಯಾಡವ್ವ, ನೀ ಸಣ್ಣಕ್ಕೆಲ್ಲ ನಾ ಹಡ್ದವ ನನಗ್ ಗೊತ್ತೈತೆ. ನೀ ಎಷ್ಟೇ ಎತ್ತರ ಬೆಳೆದ್ರು ನನಗ್ ಸಣ್ಣಕಿನ.
ಅದಕ್ಕೆ ಹೇಳ್ತೇನೆ ವಯವ್ವ, ನೀ ಜಲ್ದಿ ಮದ್ವೆ ಆದೆ ಅಂದ್ರ ನನಗ ನೆಮ್ಮದಿ ಸಿಗ್ತದ.
ಹ್ಮ್ ಆಯ್ತಳಪ್ಪ, ಇಷ್ಟ ಯಾವಾಗ ನೀ ಹೇಳ್ತಿ ಅಂದ್ರ ನಾ ಮದ್ವೆ ಆಗ್ತೀನಿ.
ಹಾ ಹಾ
ಆದ್ರ ನನ್ ಮನಸ್ನ್ಯಾಗು ಒಂದ್ ಆಸೆ ಅನ್ನೋದೈತಿ.
ಇನ್ನ ಇಟ್ಟಿ ಅಲ್ಲ ಆಸೆ.
ಅಯ್ಯ ಹೌದ್, ಮತ್ತೆ ಹೆಣ್ಮಕ್ಳಾಗಿ ಹುಟ್ಟೇವ್ ಅಂದ್ರ ಒಂದ್ ಇರುತ್ತಿಲ್ಲ, ಅದ್ ಏನಾರ ಯಾಕಾಗ್ಲಿ ಆ ಆಸೆ ಎಂದ್ ಕೈಗೂಡುತ್ತ ನೋಡು, ಅಂದ ನಾನ ಬಂದ್ ಹೇಳ್ತೇನಿ ಯಪ್ಪ ನನಗ ಮದ್ವಿ ಮಾಡಂತ.
ಹ್ಞೂ, ಏನದು? ಹಾ
ಅವತ್ತು ನೀ ನನ್ನ ಮದ್ವಿ ಮಾಡ್ಬೇಕು.
ಆತಾಳು, ಹೋಗೋಗ ಎದ್ದೋಗು, ಎಲ್ಲ ವ್ಯವಸ್ಥೆ ಮಾಡ್ತೀನಿ ಹೋಗು.
ಹ್ಮ್ ಆಯ್ತ್ ತಗೋ ಯಪ್ಪ, ಹೇಳಷ್ಟಂತ್ರು ಹೇಳೇನಿ, ಇದ್ರ ಮ್ಯಾಗ ನೀನು ಬಿಟ್ಟಿದ್ದು.
ನನ್ನ ಕನಸಿನ ರಾಣಿ ನೀ ಯಾವಾಗ ಬರತಿ, ನನ್ನ ಮನಸ್ಸಿಗೆ ಆನಂದ ಎಂದ ಮಾಡತಿ, ನನ್ನ ಜೋಡಿಯಾಗು ನೀನು ಚಂದ ಕಾಣತಿ, ಬೇಗ ಬಾ ನೀ ಹೊರಗ ಬಾ.
ಏ ಯಾವಲೇ ಯಾಕ ಹಾರ್ ನೋಡಿತಿ ಮನಿ ಮುಂದ್ ಬಂದು ಕಡಿತದ ನನ್ ಜೀವ ಸಣ್ಣಾಗಿ?
ಓ ಇವನು ನೀವ್ ಯಾಕೆ ಬಂದು ಮರೆ? ಓ ಏನಿಲ್ರಿ, ನಾವು ಮೊಡ್ಕ ತುಂಬೋರ್ದೇವಿ ಅಲ್ಲ, ಮೊಡ್ಕ ತೊಂದು ಅವು ಹಳೆ ಬಾಂಡೆ ಗಿಂಡೆ ಕೊಡೋರ್ ಇರ್ತೀವಿ, ಅದಕ್ ಮೊಡ್ಕ ಅದಾವನ ಕೇಳಾಕ ಹಾರ್ ಹೊಡ್ಯಾತಿದ್ದೆ.
ಹಾ ಹಾ
ಅದಕ್ಕೆ ಯಾಕಡೆ ಸಿಟಿಗೆ ಬರಾತಿರಿ? ಇಲ್ಲಂದ್ರಿ ಇದ್ರ ಅದಾವ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ.
ನಮ್ಮ ಮನ್ಯಾಗ ತೂತ್ ಬಿದ್ದ ಬೋಗಣಿಗಳು ಇಲ್ಲ, ಬಾಂಡ್ಯನೂ ಇಲ್ಲ. ನಾವು ಪ್ಲಾಸ್ಟಿಕ್ನು ಆಗಿಂದಾಗ ಕೊಟ್ಟು ಬಿಟ್ಟಿರ್ತೀವಿ ಹಳೆ ಆದ ಕೊಳ್ಳೆ. ಹೋಗೋಗ ಬಂದಾನಿಲ್ಲ ಬಾಂಡೆ ತುಂಬವ ಪ್ಲಾಸ್ಟಿಕ್ ತುಂಬವ ಅಂತೇಳಿ. ನಡಿ.
ಓ ಅದಕ್ಕೆ ಯಾಕೆ ಸಿಟಿಗೆ ಬರ್ತೀರಿ? ಇದ್ರ ಅದಾವ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ನಾ ಏನ್ ನಿಮ್ ಚಲೋ ಬಗುನಿಗೆ ತೂತ್ ಹಾಕಿ ತಗೊಂಡ್ ಹೋಗ್ತೀನಿ ಅಂತ ಹೇಳಿ ನಾನು. ಆ
ಹಾ.
ಹಿಂಗಾದ್ರೆ ಬಗೆಹರಿಯಂಗಿಲ್ಲ ಇದು. ಇವತ್ ಎರಡರಾಗ ಒಂದ್ ಆಗಬೇಕು. ನಾ ಅಂತೂ ಭೇಟಿ ಆಗ್ಲಾರ್ದೆ ಹೋಗುದೇ ಇಲ್ಲ. ಇವ್ ನೋಡ್ ದಿನ ಹಾರ್ ನೋಡಿದ್ರ ಆಕಿನೇ ಬರಕಿ, ಈ ಮಗ ಯಾಕೆ ಬಂದ? ಬರ್ತೀನಿ ಮಗಳ ಈಗ ಮತ್ತೆ ಹೋಗಿ.
ಅಯ್ಯಯ್ಯೋ, ನನ್ನ ಕನಸಿನ ರಾಜ, ನನ್ನ ಮನಸ್ಸು ಗೆದ್ದ ಚೋರ, ಜೂನಿಯರ್ ಹುಚ್ಚ ವೆಂಕಟ, ನಮ್ಮಪ್ಪ ನನ್ನ ಈ ಹೊತ್ನ್ಯಾಗ ಯಾಕ್ ಬರಕ್ ಹೋಗಿದ್ದಿ? ಹೋಗ್ ಹೋಗು.
ಏ ಹುಚ್ಚ ವೆಂಕಟ ಹುಚ್ಚ ವೆಂಕಟ ಅಂದ ನಾನು ಹುಚ್ಚನ ಮಾಡಿ ಹೋಗಿದ್ ಬಿಟ್ಟಿ. ಅಲ್ಲ ಎಟ್ಟ ಹಿಂಗೆ ಎಷ್ಟು ದಿನ ಆತ್ ನಾವ್ ಇದು ಮಾಡೋದು? ಅಲ್ಲ ಆ ಕಡೆದು ಬರ್ತೀನಿ, ಹಾರ್ ಹೊಡಿತೀನಿ, ಓಡಿ ಬರ್ತಿ, ನೀ ಅಲ್ಲಿ ನಿಂತ್ ಮಾತಾಡ್ತೀನಿ, ನಾ ಇಲ್ಲಿ ನಿಂತ್ ಮಾತಾಡ್ತೀನಿ. ಅಂತದ್ರಾಗ ಇವತ್ತು ನಿಮ್ಮ ಅಪ್ಪನ ಕಳಿಸ್ಬಿಟ್ಟಿ.
ಮೆಲ್ಲಕ ಇಷ್ಟ ಮಟ್ಟ ನಮ್ಮಪ್ಪ ಇದನ್ನ ಭಾಷಣ ಮಾಡಿ ಭಯ ಕತ್ತಿದ್ದ, ಅಂತದ್ರಾಗ ನೀನ್ ಹಾರ್ ನೋಡ್ಕೊಂಡ್ ಬಂದ್ರ ನಾ ಏನ್ ಮಾಡ್ಲಿ? ಜಲ್ದಿ ಹೋಗೋ ಮರಯ್ಯ, ನಮ್ಮಪ್ಪ ಹೊರಗ್ ಬಂದ್ರ ಕಷ್ಟ.
ಇನ್ನು ನಾ ಹೋಗಂಗಿಲ್ಲ, ಎರಡ್ರಾಗ ಒಂದ್ ಆಗ್ಬೇಕು.
ಹ ಏನ
ಏನ್ ಬರೀ ಹಿಂಗ ಮಾಡೋದನ? ನೀ ಅಲ್ಲಿ ನಿಂತ್ ಮಾತಾಡು, ನಾ ಇಲ್ಲಿ ನಿಂತ್ ಮಾತಾಡ್ತೀನಿ, ನಾ ಈ ಕಡೆ ಹೋಗ್ತೀನಿ, ನೀ ಒಳಗ್ ಹೋಗು.
ಈಗ ಅದಕ್ ಏನ್ ಮಾಡ್ಬೇಕಂತ ಹೇಳಿ ನಾನು ನಿನ್ ಜೊತೆಗೆ ಹೋಗಿ ಮದ್ವೆ ಆಗ್ಬೇಕಂತೀನಿ, ಆದ್ರ ನಮ್ಮ ಅಪ್ಪ ಅದನಲ್ಲ.
ಈಗ ಅವ ಹಿಂಗಾದ್ರೆ ಬಿಡಂಗಿಲ್ಲ.
ಹಾ.
ನಾವೊಂದ್ ಪ್ಲಾನ್ ಮಾಡೀನಿ, ನಾವೊಂದ್ ವೇಷ ಹಾಕೊಂಡ್ ಬರೋದೀನಿ.
ಏನ? ಹಾ ಹಾ.
ಅದು ನಿನಗ ನನಗ ಅಷ್ಟ ಗೊತ್ತ, ನಿಮ್ಮ ಅಪ್ಪನು ಗುರ್ತ ಹಿಡಿಯೋದಕ್ಕಾಗಲ್ಲ, ನಾ ಊರ್ ಮಂದಿನೇ ಗುರ್ತ ಹಿಡಿಯಂಗಿಲ್ಲ.
ಹಾ ಹಾ.
ನಾನು
ಹಂಗಾರ ತಡ ಯಾಕ್ ಮಾಡ್ತಿ, ಪಟ್ನ ಹೋಗಿ ಜಲ್ದಿ ಬಂದ್ ಬಿಡ.
ಪಟ್ನೆ ಹೋಗಿ ಬರ್ಲಾಕ್ ನಾ ಏನೊಂದ್ ಸೀರೆ ಗೀರೆ ಉಟ್ಕೊಂಡ್ ಬರ್ಲಾತೀನಿ. ಫಸ್ಟ್ ಕ್ಲಾಸ್ ಡ್ರೆಸ್ ಹಾಕೊಂಡ್ ಬರ್ತೀನಿ, ಸ್ವಲ್ಪ ತಡ ಆಕೈತಿ. ನೀ ಏನ್ ದಕ್ಷಿಣ ತಗೊಂಡು ಬರ್ತಿಲ್ಲ, ದಕ್ಷಿಣ ಕೊಟ್ಟಂಗ ಮಾಡೋದ್ರಾಗೆ ನಾವ್ ಇಬ್ರು ಎಸ್ಕೇಪ್ ಆಗಬೇಕಿಲ್ಲಿದ.
ಹಾ ಹಾ ಹಾ. ಅಯ್ಯಯ್ಯ, ಕೇಳ್ತಿಯಲ್ಲ, ನಿನ್ಕಿನ್ ಮುಂಚೆ ನಾ ತಯಾರಾಗಿ ನಿಂತೀನಿ, ಜಲ್ದಿ ಹೋಗೋ ಮರಾಯ.
ಹಾ, ಆ ಟೈಮ್ದಾಗ ನೀ ಏನಾರ ಕೈ ಕುಯ್ ಅಂದಿ,
ಬರ್ತಾನೋ ನಮ್ಮಪ್ಪ.
ಏಯ್ ಬರ್ಲಿ ಬಿಡು, ಇನ್ಯಾವ್ದು ಕನ್ಸ್ತಿ, ಹೋಗುದಕ್ ಫಿಕ್ಸ್ ಆಗೈತಿ.
ಹ್ಮ್, ಹೋಗ ಹಂಗಾರ, ತಡ ಮಾಡ್ಬಿಡ, ನಮ್ಮಪ್ಪ ಬರ್ತಾನೋ, ಹೋಗ.
ಏ ಹುಚ್ಚು ನನ್ನ ಮಗನ, ಏ ನಮ್ಮ ಮನ್ಯಾಗೇನ ಬಾಂಡೆ ಇಲ್ಲ ಅಂತ ಹೇಳಿ ನಿಲ್ಲು, ತೂತು ಬಿದ್ದು ಬೋಗುಣಿ ಇಲ್ಲ ಅಂತ ಹೇಳಿ ನಿಲ್ಲು, ಒಳ್ಳೆ ಮುಳ್ಳೆ ಇಲ್ಲೇ ಬಂದ್ ನಿಂತಿಯಲ್ಲ, ಬ್ಯಾರೆ ಮನೆ ಯಾವ ಇಲ್ಲ ನಿನಗೆ ಸಿಗವಲ್ವ ಏನ? ಏ ನೀನ ಹೋಗ ಅಲ್ಲೇ ಎಲ್ಲವ ನೀ ಒಳಗೆ ಗಂಟು ಬಿದ್ದಲ್ಲ.
ನಾನು ಅದ್ನ ಹೇಳಕತ್ತಿದ್ದೆಪ್ಪ ಅವನಿಗೆ, ನಮ್ಮ ಮನ್ಯಾಗ ಒಡಕದ ಬಾಂಡೆ ಇಲ್ಲ, ಯಾವ ಪ್ಲಾಸ್ಟಿಕ್ ಡಬ್ಬಗಳು ಇಲ್ಲ, ಸುಮ್ನೆ ಹೋಗು, ಇಲ್ಯಾಕ್ ಬಂದಿ ಅಂತೇಳಿ. ಅಷ್ಟ್ರಾಗ ನೀನ ಬಂದಿ ನೋಡಪ್ಪ.
ಯಾಕ ಸಿಟ್ಟಿಗೆ ಅಂತ ಹೇಳ್ತೀರಿ? ಏನ್ ಗಂಟು ಹೋಗ್ತಿತ್ತಾನೆ ನಕ್ಕೊಂತ ಹೇಳ್ತಿಲ್ಲ. ಏ ಹೋಗಲೇ ಹೋಗ ನಡಿ, ಒಳ್ಳೆ ಮುಳ್ಳೆ ಇಲ್ಲೇ ಬರ್ತಾನ ಮಗ.
ಏನ್ ಹೇಳಿನಿ?
ನೋಡ ನನ್ನ ಗಮ್ಮನ ಫಿಗರ್ ನಾವು ಈಕಿ ನೋಡು, ಈಕಿ ಬಾಂಡೆ ತುಂಬರು ಸಾಲವಲ್ಲು ಈಕಿಗೆ.
ಹನುಮಪ್ಪ, ಇದು ಹಿಂಗಾದ್ರೆ ಬಗೆ ಹರಿಯಂಗಿಲ್ಲ ಇದು. ಈಗ ಬರಬ್ಬರಿ ಆಯ್ತು ನೋಡ್ರಿ ನಮ್ಮ ಹುಡುಗಿನ ಕರ್ಕೊಂಡು ಹೋಗಾಕ. ಹಾ, ಸಾರು ಐನಾರಾಗಿ ಹೋದ್ರೆ ಯಾ ನನ್ನ ಮಗ ಗುರ್ತ ಹಿಡಿತಾನ ನನಗ. ಮಳಿ ಬೆಳಿ ಸಮಾಧಾನ್ರಪ್ಪ. ಕೊಳೆಕಲ್ಲ ಬಸವಣ್ಣನವರ ಬಂದಾರ, ಮುಂದಾಗುವುದೆಲ್ಲ ಹೇಳತ್ತಾರ. ಕೋಟಿ ರೂಪಾಯಿ ಆಸ್ತಿ ಇದ್ದವ ಬಡವರ ಮನೆಗೆ ಹೋಗಿ ಕೆಲಸ ಕೇಳೋ ಪರಿಸ್ಥಿತಿ ಬರ್ತದ. ಕಜಾಪುರಕ್ಕೆ ನೀರು ಕಮ್ಮಾಗ್ಯಾವ, ಜುಮನಾಳದಿಂದ ಟ್ಯಾಂಕರ್ ತರಿಸಿ ನೀರು ಹಾಕುದು ಬಂದದ. ಆ ನೀರಿಗೆ ಹೆಣ್ಮಕ್ಳ ಪಾಳೆ ಹಚ್ಚಿ ತುಂಬು ಪರಿಸ್ಥಿತಿ ಬರ್ತದ. ಮುಂದೊಂದಿನ ಹನಿ ನೀರಿಗಾಗಿ ಬಡದಾಡೋದು ಹತ್ತದ. ಹನಿ ನೀರಿಗಾಗಿ ಹತ್ತಿ ಸಸಿಗೆ ಮನ್ಯಾಗ ಜಗಳ ಹತ್ತದ. ನೂರ ಐವತ್ತು ರೂಪಾಯಿ ಕಿಲೋ ತೊಗರಿ ಬ್ಯಾಳಕ್ಕವ, ಎರಡ್ ನೂರು ರೂಪಾಯಿಗೆ ಒಂದು ತತ್ತಿ ಆಗತಾವ. ಇದು ಕೊಡೆಕಲ ಬಸವಣ್ಣನವರ ಹೇಳಿದ ವಾಕ್ಯ ಅದ. ಮಳಿ ಬೆಳಿ ಸಮಾಧಾನ್ರೇ ಬಾ. ಕೊಡೆಕಲ ಬಸವಣ್ಣನವರ ಬಂದಾರ, ಮುಂದೆ ಆಗುವುದನ್ನು ಹೇಳ್ತಾರ, ಹಾಗೆ ಹೋಗಿದ್ದನ್ನು ಹೇಳ್ತಾರ, ಹಿಂದೆ ಆಗುವುದು ಹೇಳ್ತಾರ. ಒಬ್ಬಕ್ಕೆ ಮಗಳಿದ್ದಕ್ಕೆ ಓಡಿ ಹೋಗೋ ಪರಿಸ್ಥಿತಿ ಬರ್ತದ. ಕರಿಕೋಳಿ ಬಿಳಿ ತತ್ತಿ ಇಡ್ತದ, ಕರಿ ಎಮ್ಮಿ ಬಿಳಿ ಹಾಲ ಹಿಂಡ್ತದ, ಬಚ್ಚರ ಮೌರ್ಯಾಗ ಬಿಸಿ ನೀರು ಬೀಳ್ತಾವ. ಸೆರೆ ಕುಡ್ದವ ಸುಮ್ಮ ಮಕ್ಕೋತಾನ, ಗುಟಕ ತಿಂದವ ಗೊಟಕತ್ತಾನ, ಅಕ್ಕಿಲೆ ಎಗ್ರೇಶ್ ಮಾಡೋ ಪರಿಸ್ಥಿತಿ ಬರ್ತದ. ದೊಡ್ಡ ಮನೆಯ ಹುಡುಗಿ ಒಂದು ಪರಾರಿ ಆಗುತ್ತದ. ಕೊಡೆಕಲ ಬಸವಣ್ಣ ಮಹಾರಾಜ್ ಕೀ ಜೈ.
ಅಯ್ಯಯ್ಯೋ, ಸಾರೋ ಐನರ್ ಬಂದಾರಂತ ಕಾಣ್ತೈತಿ.
ಏ ಯಾವ ಯಾವ ಎಲ್ಲಿ ಹೊಂಟಿ? ಯಾವ ಎಲ್ಲಿ ಹೊಂಟಿ?
ಬರ್ರಿ ಬರ್ರಿ ಬರ್ರಿ, ನಾನೇ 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 ನಾನೇ, ಬರ್ರಿ ಬರ್ರಿ ಬರ್ರಿ. ಕರಿ ಕೋಳಿ ಬಿಳಿ ತತ್ತಿ ಆಗ್ತದ, ಕರಿ ಎಮ್ಮಿ ಬಿಳಿ ಹಾಲ ಹಿಂಡ್ತದ, ಹಾಲಿನಿಂದ ಮೊಸರು ಆಗ್ತದ, ಮೊಸರಿನಿಂದ ಮಜ್ಜಿಗೆ ಆಗೋ ಪರಿಸ್ಥಿತಿ ಬರ್ತದ.
ಬಾ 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 ಯಪ್ಪ, ನಿನ್ ಪಾದ ಎಲ್ಲಿ ಅದ ಓಯಪ್ಪ?
ಯಾಕ
ಹಿಡ್ಕೋಬೇಕಾಗ್ಯದ.
ಪಾದ ಛತ್ರಿ ಮ್ಯಾಗದ ನೋಡಿ ಹುಡುಕ್ಯಾಡಲ್ಲಿ. ಯಾವ ಲೇವ ಬಿಸಿಲಾಗ ಬಂದ್ರೆ ಗೊತ್ತಾಗೋದಿಲ್ಲ.
ಏ ಯವ್ವ, ನೀ ಸಣ್ಣಕ್ಕಿದ್ದಾಗ ಬಂದು ಸ್ವಾಮಿವ, ಈಗ ಮೂಲ್ಯಾನಂದ್ರ ನಮಸ್ಕಾರ ಮಾಡಿ ಕಾಲು ಹಿಡ್ಕೋ ಅವಂದು ಹಿಡ್ಕೋ.
ಹೌದಾಯಪ್ಪ? ದೊಡ್ಡ ನೀನು ಮೊದ್ಲು ನೀ ಹಿಡ್ಕರ ಯಪ್ಪ, ನೀ ಹಿಡ್ಕ.
ಹ್ಮ್, ಆಶೀರ್ವಾದ ಮಾಡಪ್ಪ. ಆ ಅಲ್ಲ ನಿನ್ನ ಅವನು ನೀನ ಲೇ, ಅವ್ನು ನೀನು ಹಿರಿದವಳ ಏನ್ ಅಯ್ಯ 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 ನಡಿ ನಿನ್ನ ಅವನ ನಾ ಯಾರನ್ನ ಮಾಡೀನಿ?
ಓ ನನ್ ರಾಜ. ಏನ ಯಪ್ಪ, ಗುರು ಗುರು ಅಂತಂದ್ ಹೇಳಿ ಅವ್ರ ಪಾದ ಮುಟ್ಟು ನಮಸ್ಕಾರ ಮಾಡಿದೆ ಅಂತ ಗುರುಗಳನ್ನ ಓಡಿಸ್ಬಿಟ್ಟಲ್ಲೋ ಯಪ್ಪ.
ಏನ ಅವ ಯಾ ಗುರು? ಆ ನಿನ್ನ ಅವನ ಗುರು ಅಂದ ನಿನ್ ಗುರಿ ಇಟ್ಟನವ. ನೇ ಹೇ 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 ಅಂತಿ. ಇವ್ನವ್ನ ಇದೊಂದ್ ಬಿಟ್ಟು ಹೋಗ್ಯಾನ ನೋಡು ಮಗ.
ಅಯ್ಯೋ ಗುಳುಗುಳ,
ಯಾ ಗುಳುಗಳು ಆ ನಿನ್ನ ಅವನ ಅವ ಯಾವಾಗ ಮೋಡ್ಕ ತುಂಬವಾಗಿ ಬಂದಿದ್ದ ಅವಾಗ ನನಗ್ ಸಂಶಯ ಬಂದಿತ್ತು. ಈಗ ಮತ್ತೊಂದು ವೇಷ ಹಾಕೊಂಡು ಸ್ವಾಮಿಯಾಗಿ ಬಂದಾನಂದ್ರೆ ಎಷ್ಟರ ಬೆರಿಕಿರ್ಬೇಕು ನನ್ನ ಮಗ. ಏನೋ ನಿಮ್ಮದು ಗಾದ್ಲು ನಡ್ದಂಗ್ ಕಾಣುತ್ತ, ಅದಕ್ಕ ಹಿಂಗ ಮಾಡಾಕತ್ತೀರಿ ನೀವು. ಏನ್ ಅಲ್ಲೇ ನೋಡ್ತೀವಿ ಇಡ್ಲೇನೋದು ಬಕ್ಕ ನಂಗ.
ಏನು ಇಲ್ಲ, ಅಲ್ಲೇನ್ ಬಡಿತಿದಿ ಬಾಯಿಗೆ ಬಕ್ಕನಂಗ ಯಪ್ಪ.
ಹಾ
ನಾನ್ ಅವನ್ ಜೊತೆಗೆ ಲವ್ ಮಾಡಕತ್ತೀನಿ,
ಅಯ್ಯ ಅಲ್ಲ ಅಲ್ಲ ಅಲ್ಲ. ಏ ನಿನ್ನ ಲವ್ ಗಿಟ್ಟು ಬೆಂಕಿ ಹಚ್ಚಲಿ. ಏ ಗಜ್ಜು ಸುಮ್ಮನೆ ಒಳಗೋಗ ಮನ್ಯಾಗ ನಡಿ.
ಮದ್ವಿ ಅವನ ಆಗ್ತೀನಿ ಯಪ್ಪ. ಮದ್ವಿ ಮಾಡ, ಪುಣ್ಯ ಕಟ್ಕೋರ.
ಸುಮ್ಮ ಮದ್ವೆ ಆಗ್ತಾಳಂತೀವ್ ಅವನು.
ಹೆಂಗಾರ ಹುಟ್ಟ ನೋಡು, ನೋನು ಏಳ್ರ ಹುಡ್ದವನ್ಗತ್ಲೆ ಮಗಳ ಮದ್ವಿ ಮಾಡಕ್ ತಯಾರಿಲ್ಲ ನಿಮ್ಮ.
ಆ ನಾ ಮಾಡುತ್ತಾನ ಸುಮ್ಮ ಇರ್ಬೇಕು. ಇವ್ನು ಅವನು ಇವಿ ನನ್ನ ಮಗ ನೋಡು ಅಂತಿನ್ನ. ಮೊದಲಿಗೆ ನೋಡಿದ್ರ ಮೋಡ್ಕ ತುಂಬವಾಗಿ ಬಂದ, ಈಗ ನೋಡಿದ್ರೆ ಸಾರು ಐನೂರ ಆಗಿ ಬಂದಾರ. ಇಂಥವ್ರಲಿಂದಾನೇ ಸಾರು ಐನೂರು ಪಾಪ ಊರ್ ಊರ್ ಅಡ್ಡಾಡ್ತಿದ್ರು, ಓಣಿ ಓಣಿ ಬಂದು ಎಲ್ಲಾ ಹೇಳಿ ಕೇಳ್ತಿದ್ರು. ಹಿಂಗಾಗಿ ಇಂಥವ್ರ ನಾವು ಡೂಪ್ಲಿಕೇಟ್ ಹೊಂಟ ಸಂಬಂಧನ ಯಾರು ಬರ್ಲಾರ್ದಂಗಾಗ್ಯದ. ಈ ನನ್ನ ಮಗ ಛತ್ರಿ ಬಿಟ್ಟೋಗ್ಯಾನ. ಈ ನನ್ನ ಮಗ ಛತ್ರಿ ಕೊಟ್ಟು ಅದೋ ಛತ್ರಿಲೇ ಹೊಡೆದು ಬರ್ತೀನಿ ಇವ್ನು ಅವನು ಅವನ್ನ.
ಯವ್ವ ಇವನವನು ಗುರ್ತ ಹಿಡಂಗಿಲ್ಲ ಅಂತ ಮಾಡಿದ್ನಲ್ಲಪ್ಪ ಮಗ. ಕಡಿಗೂ ಗುರ್ತ ಹಿಡಿದು ಕಲ್ಲು ಹೇರ್ತಿತ್ತು ತಲ್ಯಾಗ. ಇವನು ಇಂಥ ವೇಷ ಹಾಕೊಂಡ್ರು ನಾನು ಹುಡುಗಿ ನನಗೆ ತಕ್ಕೋದಲ್ಲ. ಇನ್ನು ಬಿಡೋದು ಬೇಡ, ಇನ್ನು ಬಿಟ್ರೆ ಈ ಮಗ ನಮ್ಮನ್ನ ಅಳಗಾಲ ಹಚ್ತಾನೆ. ಹೆಂಗೂ ಊರಾಗ ಪಬ್ಲಿಕ್ ಆಗೈತಿ, ಅವ್ರಪ್ಪನ ಕೈಯಾಗೂ ಸಿಕ್ಕಂಗಾಗೈತಿ. ಇನ್ನು ಬೇಡ, ಇನ್ನು ಆಕಿನ ತೊಗೊಂಡು ಎಸ್ಕೇಪೇ ಆಗೋದಿನ್ನ.
ನಮ್ಮಪ್ಪ ಇಲ್ಲ ಮನ್ಯಾಗ.
ಬಾ ಪಟ್ನೆ.
ಅಯ್ಯಯ್ಯೋ, ಹೆಂಗ?
ಬಾರ.
ಹಂಗಂದ ಹೋಗೇ ಬಿಡಮ್ಮ.
ಎಲ್ಲ ನಿಮ್ಮಪ್ಪ?
ನಿನ್ನ ಹುಡ್ಕ್ಯಾಡಕ್ ಹೋಗ್ಯಾನ.
ಅವ ಹುಡುಕ್ಯಾಡ್ಕೋತ ಹೊಯ್ಕೋತ ಹೋಗಲೇಕ ನನ್ನ ಮಗ ಕುಂಡ್ರಿ ಪಟ್ನೆ.
ಹಂಗಾರ ಜಲ್ದಿ ಹೋಗಿ ಮದ್ವೆ ಆಗ್ಬಿಡಮಂದೆ ಈಗ.
ಪಟ್ನೆ ಹತ್ತೆ ಬಿಡು, ನಿಂದ್ರಬೇಡ.
ಜಲ್ದಿ ನಡಿ ಹಂಗಾರೆ.
ಸಿಗ್ಲಿಲ್ಲ ಆ ಮಗ, ಸಿಗ್ಲಿಲ್ಲ. ಸಿಕ್ಕಿದ್ರೆ ಅವನು ಹೇಳ್ತೀನಿ. ನನ್ನ ಮಗಳು ಎಲ್ಲದಾಳ? ಹಾ, ಅಂದ್ರ ನನ್ನ ಮಗಳು ಹೋಗ್ಯಾಳ.